Karunadu times ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನಮ್ಮ ಅಂಜು ಬಾಬಿ ಜಾರ್ಜ್ ಅವರು ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ರಾಷ್ಟ್ರವನ್ನು ಪ್ರತಿನಿಧಿಸಿ ಬಹಳ ದೊಡ್ಡ ಮಟ್ಟದಲ್ಲಿ ವರ್ಲ್ಡ್ ಅಥ್ಲೆಟಿಕ್ಸ್ನಲ್ಲಿ ಗೋಲ್ಡ್ ಮೆಡಲ್ನ ತಗೊಂಡಿದ್ದಾರೆ ಮತ್ತು ವಿಶ್ವದಲ್ಲಿ ನಮ್ಮ ರಾಷ್ಟ್ರದ ಹೆಸರನ್ನು ಭಾಳ ಮೇರು ಕೀರ್ತಿಗೆ ತಂದುಕೊಟ್ಟಿದ್ದಾರೆ. ಆದರೆ ಇವತ್ತು ಅವರು ಹೇಳಿದ್ರು, ಅವ್ರು ಮಾತಾಡೋಂಥ ಸಂದರ್ಭದಲ್ಲಿ 2036ನೇ ಒಲಿಂಪಿಕ್ಸ್ಗೆ ನಾವು ಟ್ರೈ ಮಾಡ್ತಾ ಇದ್ದೀವಿ, ಅದಕ್ಕೋಸ್ಕರ ಫಸ್ಟು ಸೆಕೆಂಡ್ ಬರೋದು ಮುಖ್ಯ ಅಲ್ಲ, ಟ್ಯಾಲೆಂಟ್ನ ನಾವು ಹುಡುಕ್ತಾ ಇದ್ದೀವಿ ಅನ್ನೋ ಒಂದು ವಿಚಾರವನ್ನು ಹೇಳಿದ್ರು. ಅದನ್ನು ಗಮನದಲ್ಲಿಟ್ಕೊಂಡು ಮಕ್ಕಳೆಲ್ಲರೂ ಕೂಡ ಈ ಒಂದು ಅಥ್ಲೆಟಿಕ್ ಈ ಮೀಟ್ನಲ್ಲಿ ಏನು ಭಾಗವಹಿಸಿದ್ದೀರಿ, ತಾವೆಲ್ಲರೂ ಅವ್ರನ್ನ ಒಂದು ಇನ್ಸ್ಪಿರೇಷನ್ ಆಗಿ ಇಟ್ಕೊಂಡು ತಮ್ಮ ಎಲ್ಲ ರೀತಿಯ ಒಂದು ಕಲೆ ಇದರದ್ದೇನಿದೆ ಪ್ರತಿಭೆ ಅದನ್ನು ಹೊರಸೂಸೋದಕ್ಕೆ ಅಥವಾ ಯಾವ ಯಾವ ವಿಭಾಗಗಳಲ್ಲಿ ಅಥ್ಲೆಟಿಕ್ಸ್ನ ಯಾವ ವಿಭಾಗಗಳಲ್ಲಿ ತಾವು ಪ್ರಯತ್ನ ಮಾಡ್ತಿರೋ ಎಲ್ಲ ರೀತಿಯ ಯಶಸ್ಸು ಸಿಗಲಿ.
Hi, good morning, all the kids.
Good morning.
So this is just a selection trial. No need to worry about anything. Do your best. We are trying to take the talent for 2036 Olympics. Keep in that mind and do your best. That's it. Okay, we are not looking for first or second. We are looking for the talent here.